ಅತ್ತಿ ಕಡೆ ಹೋಗ್ಬೇಕು, ಭೇಟಿಯಾಗಿ ಸ್ವಲ್ಪ ಏನ್ರ ಕೊಟ್ಟು ಬರ್ಬೇಕು ಅಂತ ಹಬ್ಬ ಐತಂತ ತಿಳ್ಕೊಂಡು ಹೋದ. ಅತ್ತಿ ಅಳ್ಯ ಬಂದಾನ ತಡಿ ಅಂತ ತಿಳ್ಕೊಂಡು ಬಹಳ ಚಲೋ ವೆರೈಟಿ ವೆರೈಟಿ ಸ್ಪೆಷಲ್ ಅಡಿಗೆ ಮಾಡಿದ್ಲು. ಅದೇನ್ ಕೇಳ್ತೀರಿ, ಅತ್ತಿಗೆ ಅಳ್ಯ ಅಂದ್ರ ಬಹಳ ಜೀವ ಅನ್ನಕತ್ತಿರ್ತೀರಿ ನೋಡಿ, ಅಳ್ಯಾನ ದೇವ್ರಿ ನಮಗ. ಮಾವಗ ಸೊಸಿ ಅಂದ್ರ ಜೀವ, ಅತ್ತಿಗೆ ಅಳ್ಯ ಅಂದ್ರ ಜೀವ. ಯಾವಾಗ ಅಳಿಯ ಬಹಳ ದಿನದ ನಂತರ ಮನೆಗೆ ಬಂದ, ಅವಾಗ ಅತ್ತಿ ಬಹಳ ವೆರೈಟಿ ವೆರೈಟಿ ಅಡಿಗೆ ಮಾಡಿದ್ಲು. ನೋಡ್ಬೇಕು, ಕರಿಗಡಬ, ತುಪ್ಪ, ಹೋಳಿಗೆ. ಬಂದ ಕೂಡನ ಅತ್ತೆ ಅಂದ್ಲು, ರೇ ಅಳೇಂದ್ರ, ಮೊದಲು ಬಹಳ ಚಲೋ ಅಡಿಗೆ ಮಾಡೀನಿ, ಹೋಗಿ ಮುಖಮರ್ದನ ಮಾಡ್ಕೊಂಡು ಬರ್ರಿ, ಊಟ ಉಣ್ಣುವಂತ್ರಿ ಅಂದ್ರು. ಅವಾಗ ಅಳಿಯನ ಬಹಳ ಹಸದು ಬಂದಿದ್ದ. ಆಗಿನ ಕಾಲದೊಳಗೆ ಇವು ಗಾಡಿ ವಾಹನ ಎಲ್ಲಿರಿ, ಒಂದು ಕಾಲ ನಡಿಗೆ ಒಳಗೆ ನಡ್ಕೊಂಡು ಬರ್ಬೇಕು, ಇಲ್ಲ ಅಂದ್ರೆ ಎತ್ತಿನ ಗಾಡಿ ಚಕ್ಡಿ ಒಳಗೆ ಹತ್ಕೊಂಡು ಬರ್ಬೇಕು. ಆ ಕಡೆ ಹೊಳಿ ಈ ಕಡೆ ಹೊಳಿ ದಾಟಿ ದಂಡಿ ದಾಟಿ ಬಂದ್ರ ಇವ್ರ ಊರು. ಅಳಿಯ ದನದ ಬಂದಿದ್ದ, ಅದ್ರಾಗ ಹತ್ತಿ ಬಾಳ ಚಲೋ ಅಡಿಗೆ ಮಾಡ್ಯಾಳ ಅನ್ನಕತ್ತಾಳ. ಮಸ್ತ್ ಸಂಪ ಊಟ ಮಾಡಿ ಆಮೇಲೆ ಅತ್ತಿ ಜೋಡಿ ಮಾತಾಡಿದ್ರ ಆಯ್ತು ಅಂತ ತಿಳ್ಕೊಂಡು ಮುಖಾಮರ್ಜನ ಮಾಡ್ಕೊಂಡು ಮಸ್ತ್ ಅತ್ತಿ ಮನಿ ಹಾಕಿದ್ಲು. ಅದು ಒಂದನೇ ದಿನ ಎರಡನೇ ದಿನ ಅಟ್ಟ ಇರ್ತದ್ರಿ ಅದು ಪ್ರೀತಿ. ಒಂದನೇ ದಿನ ಅತ್ತಿ ಮನೆ ಹಾಕ್ತಾಳ, ಆಮೇಲೆ ಚಾಪಿ ಹಚ್ಚಿರ್ತಾಳ, ಮುಂದೆ ನೆಲದ ಮೇಲೆ ಕುಡಿಸಿರ್ತಾಳ, ಅದು ಬೇಡ ಅಂದ್ರೆ ಒದ್ದು ಹೊರಗೆ ಓಡಿಸ್ತಾಳ. ಯಾವಾಗ ಬಹಳ ಚಲೋ ಊಟ ಮಾಡ್ಯಾಳ ಅತ್ತಿ ಅಂತ ತಿಳ್ಕೊಂಡು ಮನಿ ಮ್ಯಾಲ ಮಸ್ತ್ ಬಂದು ಕುಂತ. ಅತ್ತಿ ತಗೊಂಡು ಬಂದ್ಲರಿ ಅಡಿಗೆ ಮನಿಂದ. ಅಳೇಂದ್ರ ಚಪಾತಿ ಅಂತೂ ಮಾಡಿಲ್ರಿ, ಮಸ್ತ್ ಹೋಳಿಗೆ ಉಂಡ್ರಿ, ಇಲ್ಲ ಅಂದ್ರೆ ಕರಿಗಡಬ ಉಂಡ್ರಿ. ಮ್ಯಾಲ ಮಸ್ತ್ ತುಪ್ಪ ಹಾಕಿದ್ಲು. ಯಾವಾಗ ಕರಿಗಡಬ ಉಂಡ ಅವಾಗ ನೋಡ್ಬೇಕು ಹೊಟ್ಟೆ ಆನಂದ ಆಯ್ತು. ಏನ್ರಿ ಅತ್ತಿಯರ, ಎಷ್ಟು ಚಂದ ಎಷ್ಟು ಚಲೋ ಮಾಡಿರಲ್ಲ ಅಡ್ಗೆ, ಇಂಥ ಕರಿಗಡಬ ನನ್ನ ಜೀವನದಾಗ ಉಂಡಿಲ್ಲ ನೋಡ್ರಿ ಅಂದ. ಇಂಥ ಕರಿಗಡಬ ನನ್ನ ಜೀವನದಾಗ ತಿಂದಿಲ್ಲ ನಾನು. ಏ ಅಳೇಂದ್ರ, ನನ್ನ ಕೈಯಾರ ಏನ್ ತಿನ್ನೋದು ನೀವು? ನನ್ನ ಮಗಳ ಬಾಳ ನನಕಿಂತ ಬಾಳ ಚಲೋ ಮಾಡ್ತಾಳ, ಆಕಿ ಕೈಯಿಂದ ಒಮ್ಮೆ ತಿಂದಿಲ್ಲ ನೀವು ಅಂದ್ರ ಆಕಿ. ಅವಾಗ ಅವ ಅಂದ, ಅತ್ತೆರ ನಿಮ್ಮ ಮಗಳು ಇಂಥ ಅಡಿಗೆ ಮಾಡ್ತಾಳ ಅನ್ನೋದು ಗೊತ್ತಿಲ್ಲ ನನಗ ಅಂದ. ಆಕೆ ಒಮ್ಮೆನೂ ಕೂಡ ಇಂಥದ್ದು ಏನು ತಿನ್ಸೇ ಇಲ್ಲ, ಬರೀ ಅದ ಅನ್ನ ಸಾಂಬಾರ್, ಅನ್ನ ಸಾಂಬಾರ್, ಅದ ಮುದ್ದಿ, ಅದ ಅನ್ನ, ಅದ ಸಾಂಬಾರು. ಅವಾಗ ಅತ್ತಂದ್ಲು, ಮೊದಲು ಹೋಗಿ ನನ್ನ ಮಗಳ ಕೈಯಿಂದ ಉಣ್ರಿ, ಇನ್ನೂ ಖುಷಿ ಆಕ್ಕಿರಿ ನೀವು. ಅವಾಗ ಆಯ್ತಂತ ಎಲ್ಲ ಮಾತುಕತೆ ಮುಗಿತ್ರಿ. ಎಲ್ಲ ಮಾತಾಡಿ ಅತ್ತಿ ಜೋಡಿ ಹೊತ್ತು ಮುಣಗಾಕ್ ಬಂತು. ಅತ್ತೆರ ನಾ ಹೊಕ್ಕಿನ್ರಿ, ಇನ್ನ ನನ್ನ ಬಿಲ್ ಕೊಡ್ರಿ ಅಂತ ಹೇಳಿದಾಗ ಅವಾಗ ಆಯ್ತ್ರಿ ಹಳೆಂದರ ಅಂತ ತಿಳ್ಕೊಂಡು ಮತ್ತೆ ಈ ಕಡೆ ಬಂದ್ರ ಬರ್ರಿ, ಆಗಾಗ ಬರ್ತಾ ಇರಿ ಅಂತ ಅಂದ್ಲ ಅತ್ತಿ. ಆಯ್ತಂತ ತಿಳ್ಕೊಂಡು ಹೊಸ್ತಿಲ ದಾಟಿ ಹೊರಗೆ ಪಾ ಕಾಲಿಟ್ಟರಿ.
ಇಟ್ಟ ತಕ್ಷಣ ನೆನಪಾಯ್ತ, ಇದು ಮಾಡಿದ್ರಲ್ರಿ ಅದ ಹೋಳ್ಗಿ ತರ ಇನ್ನೊಂದು, ಅದಕ್ಕೆ ಏನಂತಾರ್ರಿ ಅತ್ತೆಯರ ಅಂತ ಕೇಳಿದ. ಯಾಕಂದ್ರೆ ನೆನಪಿಟ್ಕೊಂಡು ಹೋಗ್ಬೇಕಲ್ರಿ. ಅದಕ್ಕೆ ಕರಿಗಡಬ ಅಂತಾರ ನೋಡ್ರಿ ಅಳಿಯಂದ್ರ. ಅದನ್ನ ನೆನಪಿಟ್ಕೊಳಕ್ ಈ ಸಣ್ಣ ಹುಡುಗರು ಅನ್ನಕತ್ತಿರ್ತಾವ ನೋಡ್ರಿ, ಒಂದ್ ಏನ್ರಿ ಶಬ್ದ ನೆನಪಿಟ್ಕೊಂಡ್ರೆ ಬಸ್ಯ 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 ಅನ್ಕೋತನ ಕೂತಿರ್ತಾವ. ಯಾಕಂದ್ರ ಆ ಶಬ್ದ ತಲೆ ಒಳಗೆ ಉಳಿಬೇಕಂತ. ಅವ ಕರಿಗಡಬ ಕರಿಗಡಬ ಅನ್ಕೋಂತ ಹೊಂಟಾರ್ರಿ, ತಲೆಯಾಗ ಉಳಿಬೇಕಲ್ರಿ ಅದು. ಹೋದ ಕೂಡ ಮತ್ ಮರ್ತ್ ಬಿಟ್ರ ಅವಾಗೆಲ್ಲ ಎಲ್ರಿ ಹಲೋ, ಈಗೆಲ್ಲ ತವ್ರ ಮನಿ ಹಿಂಗ್ ದಾಟಿದ್ವಿ ಅಂದ್ರೆ ಆಗಿಂದಾಗ ಫೋನ್ ಹೊಡೆದ ಬಿಟ್ಟಿರ್ತಾರ, ಹಲೋ ಮಮ್ಮಿ ಎಲ್ಲದಿ. ಈಗೆಲ್ಲ ಎಲ್ಲಿರಿ ಫೋನ್? ಅವಾಗೆಲ್ಲ ಅವಾಗೆಲ್ಲ ಫೋನ್ ಇರ್ಲಿಲ್ಲ, ಕಾರ್ ಇರ್ಲಿಲ್ಲ, ಬಹಳ ದೂರ ಬರ್ತೀವಿ ಅಂದ್ರೆ ಚಲೋ ಗಾಡಿ ಇರ್ಲಿಲ್ಲ, ಕಾಲ್ನಡಿಗೆ ಒಳಗೆ ನಡ್ಕೊಂಡು ಬರ್ಬೇಕು. ಯಾವಾಗ ಆ ಕರಿಗಡಬ ಹೆಸರು ಕೇಳಿ ಅನ್ಕೋಂತ ಹೊಂಟ ನೋಡ್ರಿ, ಕರಿಗಡಬ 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 ಕರಿಗಡಬ. ಈ ಕಡೆ ಹೊಳಿಯಿಂದ ಆ ಕಡೆ ದಡಿ ದಂಡಿ ದಾಟಿ ಹೋದ. ಊರ ಪ್ರವೇಶ ಆದ ತಕ್ಷಣ ಒಂದ ಅಗಸಿ ಅಂತ ಇರ್ತದ್ರಿ, ಹೌದಲ್ಲ? ಆ ಅಗಸಿ ಮಧ್ಯದೊಳಗ ಒಂದ ಕಲ್ಲು ಇಟ್ಟಿರ್ತಾರ ನೋಡ್ರಿ, ಅದಕ್ಕೇನಂತಾರ್ರಿ ನಡು ಮಧ್ಯದೊಳಗ? ಆ ಬೋರ್ಗಲ್ಲ. ಹಾ, ಯಾವಾಗ ಹಿಂಗ ಕಣ್ಣು ಮುಚ್ಚಿ ಮ್ಯಾಲ ಮುಖ ಮಾಡಿ ಕರಿಗಡಬ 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 ಅನ್ಕೋಂತ ಬರಾಕತ್ತಿದ್ದ, ಆ ಬೋರ್ಗಲ್ಲಿಗೆ ಯಾವಾಗ ಎಡವಿದ ಕೆಳಗ್ ಬಿದ್ದ ಹುಯ್ಕ್ ಅಂದ ನೋಡ್ರಿ. ಹೊಯ್ತದ ಕರಿಗಡಬ ಹಾರಿ ಹೋಯ್ತದ. ಹೊಯ್ಕ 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 ಅನ್ಕೋಂತ ಹೊಂಟ. ಮೈ ಎಲ್ಲ ಹೊಲಸಾಗಿತ್ತು. ಮನೆ ಮುಂದೆ ಬಂದ ನಿತ್ತ ಹೊಯ್ಕ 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 ಅನ್ನಕತ್ತಿದ್ದ. ಒಳಗಿಂದ ಓಡಿ ಬಂದ್ಲಿಕ್ಕಿ ಹೆಂಡತಿ, ರೀ ಏನ್ರಿ ಇದು ನಿಮ್ಮ ಅವಸ್ಥೆ, ಎಲ್ಲಿ ಬಿದ್ದು ಬಂದಿರಿ, ಮೈಯೆಲ್ಲ ಹೊಲಸಾಗೇತು. ಅವ ಏನು ಹೇಳೋಲಾಗೆ ನಾವು ಹೊಯ್ಕ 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 ಅನ್ನಕತ್ತನ್ರಿ. ಅವಾಗ ಏನ್ರಿ ಇದು ಮಹಾಮಂತ್ರ, ಎಲ್ಲಿಂದ ತಗೊಂಡು ಬಂದಿರಿ? ಹೋದಾರಿ ಒಳಗ ಹೊಯ್ಕ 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 ಅನ್ಕೊಂತ. ಅಕ್ಕಿಗೆ ಚಿದ್ರ ಹಿಡಿತ್ರ ತಲಿ, ನನ್ನ ಗಂಡಗೆ ಎಲ್ಲರೂ ಯಾವ್ದ್ರ ನಾಯಿ ಕಚ್ಚಿ ಹುಚ್ಚ ಹಿಡ್ದೈತ ಅನ್ಕೊಂಡ್ಲಕ್ಕಿ. ನನ್ನ ಗಂಡಗೆ ಏನೋ ಆಗೈತ ಅಂತ ಡಾಕ್ಟ್ರಿಗೆ ಫೋನ್ ಹೊಡ್ಯಾಕತ್ಲು. ಅವಾಗ ಅವ ಅಂದ, ನಿಮ್ಮ ಅವ್ವ ಹೇಳ್ಯಾಳ, ನಿಮ್ಮ ಅವನಕ್ಕಿಂತ ನೀ ಭಾಳ ಚಲೋ ಹುಯ್ಕ್ ಮಾಡ್ತೀಯ ಅಂತ ಇವತ್ತು ಹುಯ್ಕ್ ಮಾಡಿಕೊಡ ಅಂದ್ಲ ಅಂದ ಅವ. ಅವಾಗ ಅಕ್ಕಿಗೆ ಆಶ್ಚರ್ಯ ಆಯ್ತು, ಇದೇನಿದು ಹುಯ್ಕ್ ಅಂದ್ರೆ ನನಗೆ ಗೊತ್ತೇ ಇಲ್ಲ, ಹೊಸ ಶಬ್ದ ಎಲ್ಲಿಂದ ತಗೊಂಡು ಬಂದಿರಿ, ಏನ್ ಗೊತ್ತಿಲ್ಲ, ನೀವತ್ತು ಹುಯ್ಕ್ ಮಾಡ್ಬೇಕಂದ್ರ ಮಾಡ್ಬೇಕಿರ್ಲಿಕ್ಕಂದ್ರ ಲಜ್ಜಿ ಬೀಳ್ತಾ ನೋಡ ಅಂದ. ಈಕೆ ತಲೆ ಮೇಲೆ ಕೈ ಇಟ್ಕೊಂಡು ಮತ್ತೆ ಗಂಡನ ಮಾತು ಕೇಳ್ಬೇಕಲ್ರಿ, ಗಂಡನ ಮಾತು ಕೇಳಿಕಂದ್ರ ನಡೆಯಂಗಿಲ್ಲ. ಕೇಳ್ತೀರೇನ್ರಿ? ಕೇಳಬೇಕು. ಈಗ ಹಂಗಿಲ್ರಿ, ಈಗ ಬದಲಾಗ್ಬಿಟ್ಟತಿ. ಗಂಡನ ಮಾತು ಏ ಯಪ್ಪ ನಾವೇ ಕೇಳೋಣ್ರಿ ಅಂತೀರಿ ನೀವು. ಯಾಕಂದ್ರ ಮನಿ ಎಲ್ಲ ಕೀ ಅವ್ ಕಡೆ ಅವ್ರ ಕಡೆನ ಅದಾವು.
ಎಲ್ಲಿ ಕೇಳ್ಬೇಕು? ಈಗ ಹೆಂಗ ಪರಿಸ್ಥಿತಿ ಆಗೈತಂದ್ರ, ಅವಾಗ ಗಂಡನ ಮಾತ ಅವ ಆ ಮಾತುಗಳ ಪರಬ್ರಹ್ಮ ಅನ್ಕೋತಿದ್ರು ಅವ್ರು. ಈಗಿಲ್ಲವು. ಈಗ ಹೆಂಡತಿ ಮಾತು ಗಂಡ ಕೇಳ್ಬೇಕು. ಈಗ ಹಂಗ ಬದಲಾಗಿ ಬಿಟ್ಟತ್ತು. ನಾನು ಹಿಂಗ ವೇದಿಕೆ ಒಳಗ ಹಿಂಗ ಮಾತಾಡುವಂತ ಸಂದರ್ಭದೊಳಗ ಎಲ್ಲರಿಗೂ ಕೇಳಿದೆ, ಯಾರ ಹೆಂಡತಿ ಮಾತು ಕೇಳ್ತೀರ ಅವ್ರ ಕೈ ಎತ್ರಿ ಅಂದೆ. ಅವಾಗ ಎಲ್ಲರೂ ಕೈ ಎತ್ತಿದ್ರಿ. ಅಲ್ಲಿ ದೂರದೊಳಗ ಕುಳಿತಂತ ಒಬ್ಬ ಮನುಷ್ಯ ಕೈ ಎತ್ತಿರ್ಲಿಲ್ಲ. ಅವಾಗ ನಾ ಹಿಂಗ್ ಕೈ ಮಾಡಿ ಹೇಳ್ದೆ, ಏ ನೀ ಹೆಂಡತಿ ಮಾತು ಕೇಳಂಗಿಲ್ಲೇನಪ್ಪ ಅಂತಂದೆ. ಅವಾಗ ಅವ ಓಡಿ ಬಂದ ಈ ಕಡೆ. ಓಡಿ ಬಂದ ಮೈಕ್ ಎಸ್ಕೊಂಡು ಅವನ ಏನ್ ಅನ್ಬೇಕ್ರಿ ಅವ, ಅಪ್ಪರ ನೀವೇನು ಹೇಳಿರಿ, ಹೆಂಡತಿ ಮಾತು ಯಾರು ಕೇಳ್ತಾರ ಅವ್ರ ಕೈ ಎತ್ತಿರಿ ಅಂದಿರಿ. ನನ್ನ ಹೆಂಡತಿ ನನಗ ಕೈ ಎತ್ತಾಕ ಪರ್ಮಿಷನ್ ಕೊಟ್ಟಿಲ್ಲ, ನಾನೇ ಕೈ ಎತ್ತಲ್ರಿ ಅಂದವ. ಹೆಂಗಿರ್ತಾವ ನೋಡ್ರಿ ಪರಿಸ್ಥಿತಿ. ಯಾವಾಗ ಹೊಂಕ ಮಾಡ್ಲಿಲ್ಲ ಅಂದ್ರೆ ಲಜ್ಜೆ ಬೀಳ್ತಾವ ಅಂತ ತಿಳ್ಕೊಂಡು ಹೆಂಡತಿ ತಲೆ ಮೇಲೆ ಕೈ ಇಟ್ಕೊಂಡು ನೋಡಕತ್ಲು, ವಿಚಾರ ಮಾಡಕತ್ಲು, ಏನಿದು ಹುಂಕ್ ಅಂದ್ರೆ ಗೊತ್ತೇ ಇಲ್ಲ. ಅವ್ರು ಇವ್ರನ್ನ ಎಲ್ಲಾರನ್ನು ಕೇಳಿದ್ಲು. ಫೋನ್ ಮಾಡ್ಬೇಕಂದ್ರ ಅವಾಗಿನ ಕಾಲದೊಳಗ ಫೋನ್ ಎಲ್ಲಿ, ಏನೂ ನಡೆಯಂಗಿಲ್ಲ. ಗಂಡ ಇಲ್ಲೇ ಹೊರಗೆ ಹೋಗಿ ಬರ್ತೀನಿ ಒಂದ್ ಐದು ಹತ್ತು ನಿಮಿಷ ಹೋಗಿ ಬರೋದ್ರೊಳಗ ಹುಯ್ಕ್ ಮಾಡ್ಬೇಕಂದ್ರ ಮಾಡ್ಬೇಕಂದ. ಅವಾಗ ಗಂಡ ಹೊರಗೆ ಹೋದ. ಹೊಳ್ಳಿ ಒಂದ್ ಐದು ಹತ್ತು ನಿಮಿಷ ಬಿಟ್ಟು ಮತ್ತೆ ಮನೆಗೆ ಬಂದ. ಈಕೆ ಹಂಗ ಕುಂತಿದ್ಲು ರೀ ಅಲ್ಲೇ ಚಾಪಿ ಮ್ಯಾಲ ಕೈ ತಲೆ ಮ್ಯಾಲ ಹೊತ್ಕೊಂಡು ಯಪ್ಪ ಶಿವ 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 ಅನ್ಕೋತ ಕೂತಿದ್ಲಿಕ್ಕೆ. ಯಾಕಂದ್ರೆ ಗಂಡನ ಕಡೆ ಬಡಿಸ್ಕೊಳಕ್ ರೆಡಿ ರೆಡಿ ಇರ್ಬೇಕಲ್ಲ. ಗಂಡ ಬಂದವನ ಏ ಹುಯ್ಕ್ ಮಾಡಿಲ್ಲ ಏನ್ರಿ ಅದ ಅನ್ನುತ್ತನ ಹೋದ ನೋಡ್ರಿ ಅಡಿಗೆ ಮನೆಗೆ. ಅಡಿಗೆ ಮನೆಗೆ ಹೋದವನ ಒಲೆ ಆಗಿದ್ದ ಬಡಿಗೆ ತಗೊಂಡ, ಅದೇನ ಒಲೆ ಹಚ್ಚಿದ ಕಟ್ಟಿಗೆ ತಗೊಂಡು ಹೊರಗೆ ಬಂದ. ಓ ಬಂದವನ ಹೆಂಡತಿ ಏನ ಚಾಪಿ ಮೇಲೆ ಕೂತಿದ್ಲು, ಆ ಕಟ್ಟಿಗೆ ತಗೊಂಡು ಬಂದವನು ರಪ್ಪ ಅಂತ ಬೆನ್ನಾಗ ಬಡ್ದ ನೋಡ್ರಿ. ಜೋರ ಬಡ್ಯಾಕತ್ತ. ಈಕೆ ಚೀರಿರುವಂತ ಸಪ್ಳಕ್ಕ ಶಬ್ದಕ್ಕ ಪಕ್ಕದ ಮನೆ ಅಜ್ಜಿ ಓಡಿ ಬಂದ್ಲು ರೀ. ಅಲ್ಲಿ ಓಡಿ ಬಂದ್ಲು, ಬಾರ ಬೀಳುವಂಗ ಬೆನ್ನಾಗ ಬಡ್ದಿದ್ದ. ಬಂದಕ್ಕೆ ಅಜ್ಜಿ ಬಿಡಿಸ್ತಾಳ, ಏ ಅಪ್ಪ ಸರಿ ಕಡೆ, ಪಾಪ ಮುದ್ದಿನಂತ ಮಗಳಿಗೆ ಬಡಿಯಾಕತ್ತಿಯಲ್ಲ, ಯಾಕ ಆ ಮುದ್ದು ಮಗಳು ಏನು ಮಾಡಿತ್ತ ಅಂತ ಹಿಂಗ ಬಡ್ದಿದ್ದ ಹಿಂಗ ಬಾರಗಳನ್ನ ನೋಡಕ್ ಹೊಕ್ಕಳ. ಅವಾಗ ಅಜ್ಜ ಅಂದ್ಲು, ಏನೋ ಯಪ್ಪ ಆ ಬಾರಗಳ ಕರಿಗಡಬು ಮುಡಿದಂಗ ಮುಡಿಯವಲ್ಲ ಅನ್ನುತ್ತಲೇನ. ಆ ಅದ ನೋಡ್ರಿ ಅಜ್ಜರ ಕರಿಗಡಬು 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 ಅನ್ನಕತ್ತ. ಸ್ವಲ್ಪ ಮರ್ತೀವಂದ್ರೆ ಹಿಂಗ ಅಕ್ಕ ನೋಡ್ರಿ.